ನಮಸ್ಕಾರ ಸ್ನೇಹಿತರ, ಗ್ಯಾಸ್ ಸಿಲಿಂಡರ್ ನಿಮ್ಮ ಹತ್ರ ಇದ್ರೆ ಅದ್ರ ಬಗ್ಗೆ ಬಿಗ್ ಗುಡ್ ನ್ಯೂಸ್ ಬಂದಿದೆ. ಜೊತೆಗೆ ಇಂಪಾರ್ಟೆಂಟ್ ಏನು ಅಂದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡು ಭರ್ಜರಿ ಗುಡ್ ನ್ಯೂಸ್ಗಳು ಬಂದಿರತಕ್ಕಂಥದ್ದು. ಹಾಗಾದ್ರೆ ಬನ್ನಿ, ಈ ಎರಡು ಭರ್ಜರಿ ಗುಡ್ ನ್ಯೂಸ್ಗಳು ಏನು, ಗ್ಯಾಸ್ ಸಿಲಿಂಡರ್ ಬಗ್ಗೆ ಮಾಹಿತಿ ಬಂದಿರತಕ್ಕಂಥದ್ದು ಏನು, ಸಬ್ಸಿಡಿ ಮುಖಾಂತರ ಗ್ಯಾಸ್ ಸಿಲಿಂಡರ್ ಸಿಗ್ತಾ ಇದೆ. ಸೊ ಹಾಗಾದ್ರೆ ಬನ್ನಿ, ಎಂತವರಿಗೆ ಈ ಸಬ್ಸಿಡಿ ಮುಖಾಂತರ ಗ್ಯಾಸ್ ಸಿಲಿಂಡರ್ ಸಿಗ್ತಾ ಇದೆ, ಸೊ ಗೃಹಲಕ್ಷ್ಮಿಯರಿಗೆ ಬಂದಿರತಕ್ಕಂತಹ ಎರಡು ಗುಡ್ ನ್ಯೂಸ್ ಮತ್ತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರನೇ ಕಂತಿನ ಹಣದ ಬಗ್ಗೆ ಏನು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಸೊ ಈ ಎಲ್ಲ ವಿಷಯವನ್ನ ನಿಮ್ ಮುಂದೆ ಇಡುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಸೊ ಬಹಳ ಮುಖ್ಯವಾದ ಮಾಹಿತಿಗಳು ನಿಮ್ ಮುಂದೆ ಸಿಗ್ತಾ ಇದಾವೆ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದ್ರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಇಪ್ಪತ್ತೆರಡನೇ ಕಂತಿನ ಹಣ ಎರಡು ಭರ್ಜರಿ ಗುಡ್ ನ್ಯೂಸ್ಗಳು ಬಂದಿರತಕ್ಕಂಥದ್ದು. ನೀವಂತೂ ಈಗ ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು ಹಾಗೆ ಇಪ್ಪತ್ತೈದನೇ ಕಂತಿನ ಹಣದ ಬಗ್ಗೆನೂ ಕೂಡ ಕಾಯ್ತಾನೆ ಇದ್ದೀರಿ. ಯಾಕಂದ್ರೆ ಈಗಾಗಲೇ ಮೇ ತಿಂಗಳದ್ ಮಾತ್ರ ಜಮಾ ಆಗಿದೆ. ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಈ ಸೆಪ್ಟೆಂಬರ್ ತಿಂಗಳದು ಕೂಡ ಜಮಾ ಆಗ್ಬೇಕಾಗಿದೆ. ಹೀಗಾಗಿ ನಾಲ್ಕು ತಿಂಗಳ ಹಣ ಆದ್ರೂ ನಿಮ್ಮ ಖಾತೆಗಳಿಗೆ ಬರಬೇಕಾಗಿದೆ. ಇದರ ಪೈಕಿ ಈಗ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರನೇ ಕಂತಿನ ಹಣ ರಿಲೀಸ್ ಮಾಡೋದ್ರ ಬಗ್ಗೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಸುಮಾರು ಐದು ಸಾವಿರ ಕೋಟಿ ದುಡ್ಡನ್ನ ಈಗ ರಿಲೀಸ್ ಮಾಡ್ಕೊಳ್ತಾ ಇದೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ಇನ್ನು ಎರಡು ಸಾವಿರದ ಐದ್ನೂರು ಕೋಟಿ ಆಲ್ರೆಡಿ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿದೆ. ಎಲ್ಲ ಗ್ರಾಮ ಪಂಚಾಯಿತಿಗಳಿಗೆ ಹೋಗುದಿಲ್ಲ, ಅಂದ್ರೆ ನಿಮ್ಮ ತಾಲೂಕಿನಲ್ಲಿ ಕೂಡ ಗ್ರಾಮ ಪಂಚಾಯಿತಿ ಇರತ್ತೆ, ಅಲ್ಲಿ ಕೂಡ ಬಂದಿರತ್ತ ಅಂತ ನೀವು ಕೇಳ್ಬೋದು. ಹಾಗಿಲ್ಲ, ಬೆಂಗಳೂರು ನಗರ ಮತ್ತು ಬೆಂಗಳೂರು ಗ್ರಾಮಾಂತರ ಈ ಎರಡೂ ಜಿಲ್ಲೆಗಳ ಸುತ್ತಮುತ್ತ ಇರತಕ್ಕಂತಹ ಮೂವತ್ತೈದು ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗಿರತ್ತೆ. ಸೊ ಆ ಒಂದು ತಾಲೂಕುಗಳಿಗೆ ದುಡ್ಡು ಹೋಗಿ ಅಲ್ಲಿಂದ ಮತ್ತೆ ಏನ್ ಮಾಡತ್ತೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬರತ್ತೆ. ಅಲ್ಲಿ ಏನೇನಿರುತ್ತೆ ಪ್ರೊಸೆಸರ್ ಎಲ್ಲ ಮುಗಿಸ್ಕೊಂಡು ಮತ್ತೆ ಇಲ್ಲಿ ಬರತ್ತೆ. ಇಲ್ಲಿಂದ ಡಿಬಿಟಿ ಟ್ರೆಸರಿಗೆ ಪುಷ್ ಆಗತ್ತೆ. ಇಲ್ಲಿ ಪುಷ್ ಆಗಿ ತಾನಾಗಿ ಬ್ಯಾಂಕ್ ಅಕೌಂಟ್ಗಳು ಬ್ಯಾಂಕ್ಗಳು ಅಪ್ಡೇಟ್ ಮಾಡ್ಕೊಳ್ಳತ್ತೆ. ಅಪ್ಡೇಟ್ ಮಾಡ್ಕೊಂಡು ಅವೆಲ್ಲ ಒಂದು ಕಂತುಗಳ ವೈಸು ನಿಮ್ಮ ಖಾತೆಗಳಿಗೆ ಜಮಾ ಮಾಡುವಂತಹ ಪ್ರಯತ್ನ ಇಲ್ಲಿ ಬ್ಯಾಂಕ್ ಮಾಡತ್ತೆ. ಈ ರೀತಿ ನಿಮಗೆ ಪ್ರೊಸೆಸರ್ ಡಿಬಿಟಿ ಟ್ರೆಸರಿ ಮುಖಾಂತರ ಪ್ರಾರಂಭವಾಗಿರುತ್ತೆ. ಇನ್ನು ಅದರಲ್ಲಿ ಏನಾದ್ರೂ ತಾಂತ್ರಿಕ ದೋಷ ಕಂಡು ಬಂದಿದ್ರೆ ಅದನ್ನ ಸರಿಪಡಿಸ್ಲಿಕ್ಕೆ ಈ ಗವರ್ನರ್ಸ್ ಅವರು ಕೂಡ ಇರ್ತಾರೆ. ಈಗ ಸದ್ಯದಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬಂದಿಲ್ಲ ಅಂತ ಕೂಡ ಸ್ಪಷ್ಟನೆ ಸಿಕ್ಕಿರ್ತಕ್ಕಂಥದ್ದು. ಆದ್ರೆ ಇನ್ನೂ ಕೂಡ ಟ್ರಯಲ್ ಮಾಡಲಾಗ್ತಾ ಇದೆ. ಹೌದು, ಟ್ರಯಲ್ ಈಗಾಗಲೇ ತಾಂತ್ರಿಕ ದೋಷ ಆದ್ರೆ ಮತ್ತು ಹದಿನೈದರಿಂದ ಹದಿನೈದು ದಿನ, ಹತ್ತರಿಂದ ಹದಿನೈದು ದಿನ ವೇಟ್ ಮಾಡ್ಬೇಕಾಗತ್ತೆ. ಹಾಗಾಗಿ ಮೊದಲನೇದಾಗಿ ಯಾವುದೇ ರೀತಿ ಕಂತುಗಳನ್ನ ಹಾಕಿ ಒಂದ್ ಸ್ವಲ್ಪ ಡಿಲೇ ಆದ್ರೆ ಇಲ್ಲಿ ಟ್ರಯಲ್ ಮಾಡಲಾಗ್ತದೆ. ಟ್ರಯಲ್ ಮಾಡಿ ನೋಡ್ತಾರೆ, ಅಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷಗಳು ಕಂಡು ಬರ್ಲಿಲ್ಲ ಅಂದ್ರೆ ಮತ್ತೆ ಸ್ಪೀಡ್ ಆಗಿ ಜಮಾ ಮಾಡುವಂತಹದ್ದು ಅಲ್ಲಿ ನಡೆಯುತ್ತೆ. ಸೊ ಅದನ್ನ ನೀವು ಗಮನದಲ್ಲಿ ಇಟ್ಟುಕೊಳ್ಬೇಕಾಗತ್ತೆ. ಸೊ ನೋಡಿ, ಬಹಳಷ್ಟು ಜನ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಇಪ್ಪತ್ತೆರಡನೇ ಕಂತಿಗಾಗಿ ಕಾಯ್ತಾ ಇದ್ರಿ, ಇಪ್ಪತ್ತ್ ಮೂರನೇ ಕಂತಿಗಾಗಿ ಕೂಡ ಕಾಯ್ತಾ ಇದ್ರಿ. ಸೊ ಈಗ ಅದರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದನ್ನೇ ಹೇಳಿರ್ತಕ್ಕಂಥದ್ದು. ಇಪ್ಪತ್ತೆರಡನೇ ಕಂತಿನ ಹಣ ನಾನು ಮೊದಲನೇದಾಗಿ ರಿಲೀಸ್ ಮಾಡ್ತೀನಿ. ಈ ನಾಲ್ಕು ಕಂತುಗಳ ಪೈಕಿ ಎರಡು ಕಂತುಗಳನ್ನಾಗಿ ನಾನು ಸತತವಾಗಿ ರಿಲೀಸ್ ಮಾಡಿ ಕ್ಲಿಯರ್ ಮಾಡುವಂತಹ ಪ್ರಯತ್ನ ಮಾಡ್ತೀನಿ. ಯಾಕಂದ್ರೆ ಬಹಳ ಆ ಕಂತುಗಳು ಪೆಂಡಿಂಗ್ ಉಳಿದ್ರೆ ಅದು ಸರಿ ಅನ್ಸಲ್ಲ. ಸೊ ಈಗಾಗಲೇ ಬಹಳ ಮಹಿಳೆಯರು ಕೂಡ ಕಾಯ್ತಾ ಇರ್ತಾರೆ. ಈಗ ನಾಲ್ಕು ಸಾವಿರ ನಾನು ಜಮಾ ಮಾಡಿದ್ರೆ ಅವರಿಗೆ ಮತ್ತಷ್ಟು ಹೆಲ್ಪ್ ಆಗುತ್ತೆ, ಅದರಿಂದ ಏನೋ ಅವರು ಯೂಸ್ ಮಾಡ್ಕೊಳ್ಬಹುದು ಹಾಗೆ ಈಗ ಅಂತ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಹಾಗಾಗಿ ಯಾರು ಕೂಡ ವರಿ ಮಾಡ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಸೊ ನಿಮ್ಮ ಖಾತೆಗಳಿಗೆ ನಾನು ಜಮಾ ಮಾಡ್ತೀವಿ. ಮತ್ತೆ ಯಾವುದೇ ರೀತಿ ಕಂತುಗಳು ಪೆಂಡಿಂಗ್ ಉಳಿದಿದ್ರೆ ಅದನ್ನ ನಾವು ಅಲ್ಲೇ ಬಿಡೋದಿಲ್ಲ. ಅಂದ್ರೆ ಈಗ ಒಂದು ಕಂತು ಉಳಿತಂದ್ರೆ ಅದನ್ನ ಬಿಟ್ಟು ಮುಂದಿನ ಕಂತುಗಳನ್ನೇ ಹಾಕೋದಿಲ್ಲ ನಾವು. ಯಾವ ಕಂತುಗಳು ಪೆಂಡಿಂಗ್ ಉಳಿದಿರುತ್ತೆ ಅದನ್ನ ಮೊದಲು ಕ್ಲಿಯರ್ ಮಾಡುವಂತದ್ದು ಮಾಡ್ತೀವಿ, ತದನಂತರ ಉಳಿದಂತಹ ಕಂತುಗಳನ್ನ ಜಮಾ ಮಾಡ್ತೀವಿ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈಗ ಜೂನ್ ತಿಂಗಳದ ಪೆಂಡಿಂಗ್ ಉಳಿದಿದೆ, ಜುಲೈ ತಿಂಗಳ ಪೆಂಡಿಂಗ್ ಉಳಿದಿದೆ, ಅವುಗಳನ್ನ ಬಿಟ್ಟು ಡೈರೆಕ್ಟ್ ಆಗಿ ಸೆಪ್ಟೆಂಬರ್ ತಿಂಗಳದ್ ಹಾಕೋದಿಲ್ಲ ಅವರು. ಮೊದಲು ಜೂನ್, ಜುಲೈ, ಆಗಸ್ಟ್ ಕ್ಲಿಯರ್ ಮಾಡ್ತಾರೆ, ತದನಂತರ ಮತ್ತೆ ಸೆಪ್ಟೆಂಬರ್ ತಿಂಗಳದ್ ಹಾಕ್ತಾರೆ. ಈ ರೀತಿ ಸ್ಟೆಪ್ ಬೈ ಸ್ಟೆಪ್ ಒಂದಾದ್ಮೇಲೆ ಒಂದು ಹಾಕ್ತಾ ಬರ್ತಾರೆ. ಆದ್ರೆ ಯಾವ ಕಂತುಗಳನ್ನು ಕೂಡ ನಾವು ಪೆಂಡಿಂಗ್ ಉಳಿಸೋದಿಲ್ಲ ಅಥವಾ ಮೊರೆಯೋದಿಲ್ಲ ಅಥವಾ ನಿಮ್ಮ ಖಾತೆಗಳಿಗೆ ಜಮಾ ಮಾಡದೆ ಈ ಒಂದು ಯೋಜನೆಯನ್ನ ಬಂದ್ ಮಾಡೋದಿಲ್ಲ. ನಾವು ಎಲೆಕ್ಷನ್ ಪೂರ್ವವಾಗಿ ಈ ಒಂದು ಮಾತನ್ನ ಕೊಟ್ಟಿದ್ದೀವಿ, ನಾವು ಜಮಾ ಮಾಡೇ ಮಾಡ್ತೀವಿ. ಇನ್ನು ಬಹಳಷ್ಟು ಜನರು ಮೂರ್ ತಿಂಗಳಿಗೊಮ್ಮೆ, ಎರಡು ತಿಂಗಳಿಗೊಮ್ಮೆ ಜಮಾ ಆಗತ್ತೆ ಅಂತ ಕೇಳ್ತಾ ಇದ್ರಿ. ಆ ರೀತಿನೂ ಕೂಡ ಹೇಳಿದ್ದಾರೆ, ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆ ರೀತಿನೂ ಏನೂ ಇಲ್ಲ, ನಾವು ಪ್ರತಿ ತಿಂಗಳು ಕೂಡ ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ವಿ. ಹಾಗಾಗಿ ಆ ಮಾತಿನಂತೆ ನುಡಿದಂತೆ ನಡಿತೀವಿ. ಪ್ರತಿ ತಿಂಗಳು ಕೂಡ ಕೊಡುವಂತಹ ವ್ಯವಸ್ಥೆ ಮಾಡ್ತೀವಿ. ಹಣವನ್ನ ಹೊಂದಾಣಿಕೆ ಮಾಡ್ಲಿಕ್ಕೆ ಒಂದ್ ಸ್ವಲ್ಪ ಡಿಲೇ ಆಗತ್ತೆ, ಅದರಲ್ಲಿ ಏನ್ ಸಂಶಯ ಇಲ್ಲ, ನೀವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನಿಮ್ಮ ಖಾತೆಗಳಿಗೆ ನಾನು ಜಮಾ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇನ್ನು ಗ್ಯಾಸ್ ಸಿಲಿಂಡರ್ ಇದ್ದಂತವರೆಗೆ ಮೂರ್ನೂರು ರೂಪಾಯಿ ಸಬ್ಸಿಡಿ ಸಿಗ್ತಾ ಇದೆ ಕೇಂದ್ರ ಸರ್ಕಾರದಿಂದ. ಅದು ಹೇಗಂದ್ರೆ, ಉಜ್ವಲ ಯೋಜನೆಯಲ್ಲಿ ಯಾರು ಆ ಫಲಾನುಭವಿಗಳಿದ್ರಿ, ಈ ಒಂದು ಉಜ್ವಲ ಯೋಜನೆಯಲ್ಲಿ ಗ್ಯಾಸ್ ಸಿಲಿಂಡರ್ ನ ಪಡ್ಕೊಳ್ತಾ ಇರ್ತೀರಿ, ಅಂತಹ ಒಂದು ಫಲಾನುಭವಿಗಳಿಗೆ ನಿಮಗೆ ಮೂರ್ನೂರು ರೂಪಾಯಿ ಸಬ್ಸಿಡಿ ಹಾಗೆ ಗ್ಯಾಸ್ ಸಿಲಿಂಡರ್ ಸಿಗ್ತಾ ಇದೆ. ಸೊ ಗ್ಯಾಸ್ ಸಿಲಿಂಡರ್ ಈ ಕೆ ವೈ ಸಿ ಆಗಿರ್ಬೇಕು, ಆ ಗ್ಯಾಸ್ ಸಿಲಿಂಡರ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರ್ಬೇಕು, ಗ್ಯಾಸ್ ಸಿಲಿಂಡರ್ ನೀವು ಆ ಒ ಟಿ ಪಿ ಮುಖಾಂತರನೇ ಅಪ್ಲೈ ಮಾಡ್ಕೊಳ್ಬೇಕು. ಎಲ್ಲಾ ರೀತಿಯ ಒಂದು ಸೆಕ್ಯೂರಿಟಿಯನ್ನ ಮಾಡಿದ್ದಾರೆ. ಸೊ ಅದನ್ನ ನೀವು ಫಾಲೋ ಮಾಡ್ಬೇಕು, ಆಗ ಮಾತ್ರ ನಿಮ್ಗೆ ಗ್ಯಾಸ್ ಸಿಗ್ಲಿಕ್ಕೆ ಸಾಧ್ಯ. ಸೊ ಗ್ಯಾಸ್ ಸಿಲಿಂಡರ್ ನೀವು ಉಜ್ವಲ ಯೋಜನೆಯಲ್ಲಿ ನೀವು ಕೂಡ ಫಲಾನುಭವಿಗಳಾಗ್ಬೇಕಂದ್ರೆ ಕಮೆಂಟ್ ಅಲ್ಲಿ ಉಜ್ವಲ ಯೋಜನೆ ಅಂತ ಕಮೆಂಟ್ ಮಾಡಿ. ಇದ್ರ ಬಗ್ಗೆನೂ ಕೂಡ ನಾನು ಒಂದು ಈ ಸ್ಕೀಮ್ ನಲ್ಲಿ ಹೇಗೆ ನೀವು ಅಪ್ಲೈ ಮಾಡ್ಕೊಳ್ಬಹುದು, ನೀವು ಕೂಡ ಹೇಗೆ ಫಲಾನುಭವಿಗಳಾಗುವುದ್ರ ಬಗ್ಗೆ ನಾನು ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಸೊ ಬಹಳಷ್ಟು ಜನ ಕಮೆಂಟ್ ಮಾಡಿದ್ರೆ ಮಾತ್ರ, ಯಾಕಂದ್ರೆ ಉಜ್ವಲ ಯೋಜನೆಗಳಿಗೆ ಕೆಲವೊಂದಿಷ್ಟು ಜನರಿಗೆ ಗೊತ್ತಿರುತ್ತೆ ಅಥವಾ ಗೊತ್ತಿರೋದಿಲ್ಲ. ಸೊ ನಿಮಗೂ ಕೂಡ ಗೊತ್ತಾಗ್ಬೇಕಂದ್ರೆ ಕಮೆಂಟ್ ಮಾಡಿ. ಈ ಒಂದು ಯೋಜನೆಯಲ್ಲಿ ಕೂಡ ನಿಮಗೆ ಫ್ರೀ ಆಗಿ ಗ್ಯಾಸ್ ಸಿಲಿಂಡರ್ ಸಿಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಈಗಂತೂ ಸದ್ಯಕ್ಕೆ ಐದ್ನೂರು ರೂಪಾಯಿ ಗ್ಯಾಸ್ ಸಿಲಿಂಡರ್ ಇದ್ರೆ ಅದು ಮೂರ್ನೂರು ರೂಪಾಯಿ ಕಡಿತಗೊಳಿಸಿ ಎರಡ್ನೂರು ರೂಪಾಯಿ ಮಾತ್ರ ನೀವು ಕಟ್ಟಬೇಕು. ಆ ರೀತಿ ನಿಮಗೆ ಯೋಜನೆ ಇದೆ. ಸೊ ಬೇಕಂದ್ರೆ ಕಮೆಂಟ್ ಮಾಡಿ. ಈ ಒಂದು ವಿಷಯ ನಿಮಗೆ ತಿಳಿಸ್ಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.